Hi friends, welcome back to GK kitchen YouTube channel. ಇವತ್ತು ನಾನು ಒಬ್ಬಟ್ಟು ಹೂರಣನ ಹಾಕೊಳ್ದಿರನ ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಒಂದು 1/4 kg ತೊಗರಿಬೇಳೆನ ತೊಳೆದು ಒಂದೆರಡು ಸತಿ ನೋಡಿ, ಅದಕ್ಕೇ ಒಂದು 5ರಿಂದ 6 ಆಪಲ್ ಟೊಮೆಟೊ ಹಣ್ಣು, ಒಂದೆರಡು ಎಲೆ ಕರಿಬೇವು ಸೊಪ್ಪು, ಸ್ವಲ್ಪ ಅರಿಶಿನ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಒಂದು 2ರಿಂದ 3 ವಿಷಲ್ ಇದನ್ನು ಕೂಗಿಸ್ಕೊಂಬಿಡೋಣ. ನೋಡಿ, ಇವಾಗ ಕೂಗಿಸ್ಕೊಂಡಾದ್ಮೇಲೆ ಪಕ್ಕದಲ್ಲಿ ನಾವು ಒಂದೆರಡು ಸ್ಪೂನಷ್ಟು ಮೆಣಸು, ಒಂದೆರಡು ಸ್ಪೂನಷ್ಟು ಅದಕ್ಕೆ ಜೀರಿಗೆ, ನಾವೆಷ್ಟು ಮೆಣಸು ಹಾಕ್ಕೊಳ್ತೀವಿ ಅಷ್ಟು ಜೀರಿಗೆ ಹಾಕೋಬೇಕು. ಒಂದು 1/4 ಚಮಚದಷ್ಟು ನೋಡಿ ಇವಾಗ ಇದಕ್ಕೆ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ತಣ್ಣಗಾಗಿದೆ. ಟೊಮೆಟೊನೆಲ್ಲ ಒಂದು ಪಾತ್ರೆಗೆ ಎತ್ಕೊಂಡ್ಬಿಡ್ತೀನಿ. ನೋಡಿ, ಟೊಮೆಟೊ ಎಲ್ಲ ತಕ್ಕೊಂಡಾದಮೇಲೆ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ ಈಗ. ಆಮೇಲೆ ಚೆನ್ನಾಗಿ ಬೇಳೆ ಬೆಂದಿರ್ತವಲ್ಲ, ಸೌಟಲ್ಲಿ ಇಲ್ಲಾಂದರೆ ಒಂದು ಮಂತಿನ ಕೋಲಿದ್ರೆ ಅದರಲ್ಲಿ ಕೂಡ ಚೆನ್ನಾಗಿ ಇದನ್ನು ನೀವು ಸ್ನ್ಯಾಶ್ ಮಾಡ್ಕೋಬೇಕು, ಅಂದರೆ ನುಣ್ಣಗೆ ಮಾಡ್ಕೋಬೇಕು. ಆಮೇಲೆ ನೋಡಿ, ಟೊಮೆಟೊ ತಣ್ಣಗಾಗಿದೆ. ಇದನ್ನು ನಾನು ಸ್ವಲ್ಪ ಕೈಯಲ್ಲೇ ಚೆನ್ನಾಗೆ ತಣ್ಣೀರು ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೋಬೇಕು. ಇದನ್ನು ಕಿವುಚ್ಕೊಂಡ್ಮೇಲೆ ಹುಣ್ಸೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ನಮ್ಗೆ ಎಷ್ಟು ಸಾಂಬಾರು ಮಾಡ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ರಸ ಎಲ್ಲ ಹಾಕ್ಕೊಂಡ್ಮೇಲೆ ಅದಕ್ಕೇ ನಾನು ಒಂದು ದೊಡ್ಡ ಸ್ಪೂನಲ್ಲಿ ಸಾಂಬಾರು ಪುಡಿ, ನಾವು ಡೈಲಿ ಯೂಸ್ ಮಾಡೋಂಥ ಸಾಂಬಾರು ಪುಡಿನ ಹಾಕ್ಕೊಂಡು ಸೌಟ್ ಮುಖಾಂತರ ಒಂದು ಸತಿ ಮಿಕ್ಸ್ ಮಾಡಿ. ಇವಾಗ ನಾನು ಆಲ್ರೆಡಿ ಬೇಳೆನ ಕುದಿಯೋಕ್ಕಿಟ್ಟಿದ್ದೀನಿ ನೋಡಿ, ಅದಕ್ಕೆ ಹಾಕೊಂಬಿಡೋಣ. ಅಕಸ್ಮಾತ್ ನಿಮಗೆ ಈ ಥರ ಬಾಯಿ ಬಾಯಿಗೆ ಸಿಕ್ಕೋದು ಇಷ್ಟ ಇಲ್ಲ ಅಂದರೆ ನೀವು ಇದನ್ನು ರುಬ್ಬಿ ಕೂಡ ಟೊಮೆಟೊ ಹಣ್ಣು ತೊಗರಿಬೇಳೆನ ನುಣ್ಣು ರುಬ್ಬಿ ಕೂಡ ಹಾಕೋಬೋದು. ನೋಡಿ, ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರೆಲ್ಲ ಹಾಕ್ಕೊಂಡಿದ್ದೀನಿ. ಪೌಡ್ರು ಮಾಡಿರೋ ಅಂಥದ್ದನ್ನ ಇದಕ್ಕೆ ಹಾಕ್ಕೊಂಡು ಕುದಿಯೋಕೆ ಇಟ್ಕೊಳ್ಳೋಣ. ಇನ್ನೊಂದು ಕಡೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಆಮೇಲೆ ಬೆಲ್ಲನ ನೋಡಿ ಕುದೀತಾರ ಅಂಥದ್ದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದೆರಡು ಖಾರದ ಮೆಣಸಿನ್ಕಾಯಿ ಹಾಕೋಬೇಕು. ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಳ್ಳೋಣ. ಆಲ್ರೆಡಿ ಬೇಯಕ್ಕೂ ಹಾಕ್ಕೊಂಡಿದ್ದೀವಿ, ಇದಕ್ಕೂ ಸ್ವಲ್ಪ ಹಾಕೊಳ್ಳೋಣ. ನೋಡಿ, ಆಫ್ ಮಾಡ್ಕೊಂಡು ಸ್ವಲ್ಪ ಇಂಗು. ಆಮೇಲೆ ಕುದೀತಾ ಇರುತ್ತಲ್ವ ಇವಾಗ ನಮಗೆ ಒಬ್ಬಟ್ಟು ಸಾರು, ಅದಕ್ಕೆ ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ ಹಾಕಿ ಒಂದು ಕುದಿಸ್ಕೊಂಡ್ರೆ ಒಬ್ಬಟ್ಟು ಸಾರು ಸೂಪರಾಗಿ ರೆಡಿಯಾಗಿದೆ.